ಇಲ್ಲ ಪರ ಏನೂ ಇಲ್ಲ ಇಲ್ಲ ಬಟ್ ಎ ಲ್ಯಾಬ್ಸ್ ಅನ್ ದಿ ಪಾರ್ಟ್ ಆಫ್ ದಿ ಆಫೀಸರ್ಸ್ ಕನ್ಸಲ್ಟ್ ಈಗಾಗಲೇ ಏಳು ಜನ ಸಸ್ಪೆಂಡ್ ಮಾಡಿದ್ದೀವಿ ಇನ್ನು ಕೆಲವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿದೆ ಇವತ್ತು ಹೋಮ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ ಅಲ್ಲಿ ವಿಸಿಟ್ ಮಾಡಿ ಯಾರು ಇದಕ್ಕೆಲ್ಲ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ರು ಯಾರು ನೋಡಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ ಕೂಡ ಯೋಚನೆ ಇದೆ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕ ಬೇಡ ಅದು ಕೂಡ ಯೋಚನೆ ಇದೆ ಇದು ಅಧಿಕಾರಿಗಳ ಮಟ್ಟದಲ್ಲಿ ನಡೆದಿರ್ತಕ್ಕಂತ ಕೆಲಸ ಬಹುಶಃ ದುಡ್ಡು ತಗೊಂಡು ಮಾಡಿದಾರ ಏನು ಕೈ ಗೊತ್ತಿಲ್ಲ ಎಂಕ್ವೈರಿ ಮಾಡಿಸ್ತೀವಿ ಬಟ್ ಈಗಾಗಲೇ ಏಳು ಜನರನ್ನ ಸಸ್ಪೆಂಡ್ ಮಾಡಿದೀವಿ ಇನ್ನು ಯಾರಾದರೂ ಸೀನಿಯರ್ ಆಫೀಸರ್ಸ್ಗಳಿದ್ರೆ ಅವ್ರನ್ನೂ ಕೂಡ ಸಸ್ಪೆಂಡ್ ಮಾಡ್ತೀವಿ ಅಲ್ಲ ಈಗ ಅದನ್ನೇ ಹೇಳ್ತಾ ಇದ್ದೀನಲ್ಲ ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ಲಿಕ್ಕೆ ಇವತ್ತು ಹೋಮ್ ಮಿನಿಸ್ಟ್ರ್ ಭೇಟಿ ಕೊಡ್ತಾ ಇದ್ದಾರೆ ಜೈಲಿಗೆ ಅವರು ಜೈಲಿನಿಂದ ಅವ್ರು ಏನು ಅಲ್ಲಿ ವರದಿ ತಗೋತಾರೆ ಅದ್ರ ಮೇಲೆ ವಿಲ್ ಟೇಕ್ ಇಟ್ ವಿಲ್ ಟೇಕ್ ಆಕ್ಷನ್ ಪ್ರಹ್ಲಾದ್ ಜೋಶಿ ಅವರು ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಯಾರ ಪರ ಇದ್ದಾರೆ ನಾವು ಜನರ ಪರ ಇಲ್ಲ ಐದು ಗ್ಯಾರಂಟಿಗಳನ್ನ ಜಾರಿ ಕೊಟ್ಟದ್ದು ಯಾರ ಪರ ಹ ಯಾರೀ ಅವ್ರು ಏನ್ ಪರೀ ಅವ್ರು ಏನ್ ಮಾಡಿದ್ದಾರೆ ಜೋಶಿಯವರು ಬಡವರಿಗೆ ಏನ್ ಮಾಡಿದ್ದಾರೆ ಹ್ಮ್ ಮಾತಾಡಿ ಟೀಕೆ ಮಾಡೋಕ್ಕೆ ಏನಕ್ಕೆ ಟೀಕೆ ಮಾಡಬೇಕು ಅದು ಟೀಕೆ ಮಾಡೋದು ಅವ್ರಿಗೆ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ವಾಮಿ ಸರಿ ನೋಡ್ರಿ ಇವತ್ತು ಓಮ್ ಮಿನಿಸ್ಟರ್ ಅಲ್ಲಿ ಹೋಗ್ತಾ ಇದ್ದಾರೆ ಜೈಲ್ಗೆ ಅವ್ರು ಹೋಗಿ ಪರಿಶೀಲನೆ ಮಾಡಲಿ ಅವ್ರು ಏನು

ಲ್ಯಾಬ್ಸ್ ಅನ್ ದಿ ಪಾರ್ಟ್ ಆಫ್ ದಿ ಆಫೀಸರ್ಸ್ ಕನ್ಸಲ್ಟ್ ಈಗಾಗಲೇ ಏಳು ಜನ ಸಸ್ಪೆಂಡ್ ಮಾಡಿದ್ದೀವಿ ಇನ್ನು ಕೆಲವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿದೆ ಇವತ್ತು ಹೋಮ್ ಮಿನಿಸ್ಟ್ರಿಗೆ ಹೇಳಿದ್ದೀನಿ ಅಲ್ಲಿ ವಿಸಿಟ್ ಮಾಡಿ ಯಾರು ಇದಕ್ಕೆಲ್ಲ ಅವಕಾಶ ಯಾರು ನೋಡಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಹೇಳಿದ್ದೀನಿ ಅದನ್ನು ಕೂಡ ಯೋಚನೆ ಇದೆ ಬೇರೆ ಕಡೆ ಶಿಫ್ಟ್ ಮಾಡಬೇಕಾ ಬೇಡ ಅಂತಕ್ಕಂಥದ್ದು ಅದು ಕೂಡ ಯೋಚನೆ ಇದೆ ಇದು ಅಧಿಕಾರಿಗಳ ಮಟ್ಟದಲ್ಲಿ ನಡೆದಿರ್ತಕ್ಕಂಥ ಕೆಲಸ ಬಹುಶಃ ದುಡ್ಡು ತಗೊಂಡು ಮಾಡಿದಾರ ಏನ್ ಕೈ ಗೊತ್ತಿಲ್ಲ ಎಂಕ್ವೈರಿ ಮಾಡಿಸ್ತೀವಿ ಬಟ್ ಈಗಾಗಲೇ ಏಳು ಜನರನ್ನ ಸಸ್ಪೆಂಡ್ ಮಾಡಿದ್ದೀವಿ ಇನ್ನು ಯಾರು ಸೀನಿಯರ್ ಆಫೀಸರ್ಸ್ ಇದ್ರೆ ಅವ್ರನ್ನೂ ಕೂಡ ಸಸ್ಪೆಂಡ್ ಮಾಡ್ತೀವಿ ಅಲ್ಲ ಈಗ ಅದನ್ನೇ ಹೇಳ್ತಾ ಇದ್ದೀನಲ್ರಿ ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡ್ಲಿಕ್ಕೆ ಇವತ್ತು ಹೋಮ್ ಮಿನಿಸ್ಟ್ರ್ ಭೇಟಿ ಕೊಡ್ತಾ ಇದ್ದಾರೆ ಜೈಲಿಗೆ ಅವರು ಜೈಲಿನಿಂದ ಅವ್ರು ಏನು ಅಲ್ಲಿ ವರದಿ ತಗೋತಾರೆ ಅದ್ರ ಮೇಲೆ ವಿಲ್ ಟೇಕ್ ಇಟ್ ಇಶ್ ವಿಲ್ ಟೇಕ್ ಆಕ್ಷನ್ ಪ್ರಹ್ಲಾದ್ ಜೋಶಿ ಅವರು ಅವರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರು ಯಾರ ಪರ ಇದ್ದಾರೆ ನಾವು ಜನರ ಪರ ಇಲ್ಲ ಐದು ಗ್ಯಾರಂಟಿಗಳನ್ನ ಜಾರಿ ಕೊಟ್ಟದ್ದು ಯಾರ ಪರ ಹ ಯಾರ ಏನ್ ಮಾಡಿದಾರೆ ಜೋಶಿಯವರು ಬಡವರಿಗೆ ಏನ್ ಮಾಡಿದ್ದಾರೆ ಮಾತಾಡ ಟೀಕೆ ಮಾಡಕ್ಕೆ ಏನಾರ ಟೀಕೆ ಮಾಡಬೇಕು ಅದು ಟೀಕೆ ಮಾಡೋದು ಅವ್ರಿಗೆ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಇವತ್ತು ಹೋಮ್ ಮಿನಿಸ್ಟರ್ ಅಲ್ಲಿ ಹೋಗ್ತಾ ಇದ್ದಾರೆ ಜೈಲ್ಗೆ ಅವ್ರು ಹೋಗಿ ಪರಿಶೀಲನೆ ಮಾಡಲಿ ಅವ್ರಿಗೆ ರಿಪೋರ್ಟ್ ಕೊಡ್ತದೆ ಅದ್ರ ಮೇಲೆ ವಿಲ್ ಟೇಕ್ ಆಕ್ಷನ್ ನಾವು ಅದನ್ನ ಎಕ್ಸಾಮಿನ್ ಮಾಡ್ತಾ ಇದೀವಿ ಬೆಳಗಾವಿ ಜಿಲ್ಲೆ ಬಹಳ ದೊಡ್ಡ ಜಿಲ್ಲೆ ವಿಭಜನೆ ಅನ್ನುವಂತ ಬಹಳ ವರ್ಷ ನಾನು ಎಮ್ ಎಲ್ ಎಲ್ಲ ಮೀಟಿಂಗ್